Hi guys, welcome back to our channel. ಇವತ್ತು ನಾವು my hope episode 5ರಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ. ಸೊ ತಡ ಮಾಡದೆ ಸ್ಟೋರಿ ಸ್ಟಾರ್ಟ್ ಮಾಡೋಣ. ಹೋದ ಎಪಿಸೋಡಲ್ಲಿ ನೀವು ಮತ್ತು ರಘು ಅವರು ಒಟ್ಟಿಗೆ ಊಟ ಮಾಡಿ ರಘು ಅವರು ಹೋಗ್ತಾ ಇರುವಾಗ ಬೆಳಿಗ್ಗೆ ನಮ್ಮನೆಗೆ ತಿಂಡಿಗೆ ಬರಬೇಕು ಅಂತ ಹೇಳಿ ಹೋಗಿದ್ರು. ಸೊ ಹಾಗಾದರೆ ಅಲ್ಲಿಂದ ಮುಂದೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ನೀವು ಬೇಗ ಎದ್ದು ರೆಡಿಯಾಗಿ ರಘು ಅವರ ಮನೆಗೆ ಹೋಗಬೇಕು ಅಂತ ಮನೆಯಿಂದ ಹೊರಗಡೆ ಬರ್ತೀರಾ. ಆದರೆ ಅಲ್ಲಿ ಜೇಹೋಪ್ ಅವರು ಜೀಪ್ ತಗೊಂಬಂದು ನಿಂತ್ಕೊಂಡಿರ್ತಾರೆ. ನೀವು ಅವರನ್ನು ನೋಡಿ ಬೆಳಿಗ್ಗೆ ಬೆಳಿಗ್ಗೆನೇ ಇವನ್ ದರ್ಶನ ಆಗಬೇಕಾ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಬಂದು ಜೇಹೋಪ್ ಅವರ ಮುಂದೆ ಬಂದು ನಿಂತ್ಕೋತೀರ. ಆದರೆ ನೀವೇನು ಹೇಳಲ್ಲ. ಆಗ ಜೇಹೋಪ್ ಅವರೇ, ನಾನೇನೋ ಒಂದು ಪ್ಲೇಸ್ಗೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಅಂತ ಹೇಳ್ತಾರೆ. ನಿಮಗೆ ಆಗ ಕನ್ಫ್ಯೂಸ್ ಆಗುತ್ತೆ. ನಿಮಗೆ ಯಾಕೆ ಅಂತ ಕೇಳೋಕ್ಕೂ ಮುಂಚೆನೇ ವಯನ್ ಅಂತ ಒಂದು ವಾಯ್ಸ್ ಕೇಳುತ್ತೆ. ನೀವು ವಾಯ್ಸ್ ಬಂದ ಕಡೆ ನೋಡಿದರೆ ಅಲ್ಲಿ ರಘು ಅವರು ಬಂದಿರ್ತಾರೆ. ನೀವು ಅವರನ್ನು ನೋಡಿ, ಹೋ ರಘು, ನಾನೇ ಬರ್ತಾ ಇದ್ದೆ ಆದರೆ ಅಂತ ಹೇಳ್ತಾ ಜೇಹೋಪ್ ಅವರ ಕಡೆಗೆ ನೋಡ್ತೀರಾ. ಜೇಹೋಪ್ ಅವರು ನಿಮ್ಮನ್ನೇ ನೋಡ್ತಾ ಇರ್ತಾರೆ. ಆಗ ರಘು ಅವರು, ನಾನು ನಿನ್ನ ಕರ್ಕೊಂಡು ಹೋಗೋಕ್ಕಂತಾನೆ ಬಂದೆ ಅಂತ ಸ್ಮೈಲ್ ಮಾಡ್ತಾ ಹೇಳ್ತಾರೆ. ಆವಾಗ ನೀವು ಹಾಂ ಓಕೆ, ಆದರೆ ಜೇಹೋಪ್ ಅಂತ ಅವರನ್ನೇ ನೋಡ್ತಾ ಹೇಳುವಾಗ ಜೇಹೋಪ್ ಅವರು, ಬನ್ನಿ ನಿಮ್ಮನ್ನು ನಾನೇ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಾ ಹೋಗಿ ಜೀಪಲ್ಲಿ ಕುತ್ಕೋತಾರೆ. ರಘು ಅವರು ಕೂಡ thank you ಜೇಹೋಪ್ ಅಂತ ಹೇಳಿ ಬನ್ನಿ ವಯ್ಯನ್ ಅಂತ ಹೇಳ್ತಾ ಜೀಪಲ್ಲಿ ಹೋಗಿ ಕುತ್ಕೋತಾರೆ. ನೀವು ಜೇಹೋಪ್ ಅವರು ಹೇಳಿರೋದನ್ನೇ, ಅಂದರೆ ಒಂದು ಪ್ಲೇಸ್ಗೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೆ ಅಂತ ಹೇಳಿದ್ರಲ್ವಾ, ಅದನ್ನೇ ಥಿಂಕ್ ಮಾಡ್ತಾ ಹೋಗಿ ಜೀಪಲ್ಲಿ ಕೂತ್ಕೋತೀರಾ. ಹೀಗೆ ನೀವು ಮೂರು ಜನ ಯಜಮಾನ್ರ ಮನೆಗೆ ಹೋಗ್ತೀರಾ. ಅಲ್ಲಿ ಆಲ್ರೆಡಿ ವಿಜಯಣ್ಣ ಕೂಡ ಬಂದಿರ್ತಾರೆ. ಸೊ ನೀವೆಲ್ಲರೂ ತಿಂಡಿ ಮಾಡೋಕೆ ಅಂತ ಕೂತ್ಕೋತೀರಾ. ರಘು ಅವರ ಅಪ್ಪ ತುಂಬಾ ಒಳ್ಳೆಯವರಾಗಿರ್ತಾರೆ, ನಿಮ್ಮನ್ನು ಚೆನ್ನಾಗಿ ಮಾತಾಡಿಸ್ತಾರೆ. ಹೀಗೆ ಸ್ವಲ್ಪ ಟೈಮ್ ಆದಮೇಲೆ ವಿಜಯಣ್ಣ ಮತ್ತು ರಘು ಅವರು ಎದ್ದು ಹೋಗಿರ್ತಾರೆ. ಈಗ ಅಲ್ಲಿ ನೀವು, ಜೇಹೋಪ್ ಅವರು ಮತ್ತು ಯಜಮಾನ್ರು ಮಾತ್ರ ಇರ್ತೀರ. ಹೀಗಿರುವಾಗ ಯಜಮಾನ್ರು, ವಯನ್, ನಿನ್ನ ನೋಡುವಾಗ ನನಗೆ ವಾಣಿ ನೆನಪೇ ಬರುತ್ತೆ. ವಾಣಿನ ನಮ್ಮ ಹಳ್ಳೀಲಿ ಎಲ್ಲರೂ ತುಂಬಾ ಹಚ್ಕೊಂಡಿದ್ರು, ಭಾರಿ ಒಳ್ಳೆ ಹುಡುಗಿ. ಆದರೆ ಒಂದಿನ ಸಡನ್ ಅಂತ ಸ್ವಲ್ಪ ಹುಷಾರಿಲ್ಲ, ಹಾಗೆ ಮನೇಲಿ ಸ್ವಲ್ಪ ಸಮಸ್ಯೆ ಇದೆ ಅಂತ ಹೇಳಿ ಹೋದವಳು ಮತ್ತೆ ಬರಲೇ ಇಲ್ಲ. ಯಾವಾಗ ಬರ್ತಾಳೋ, ಅವಳು ಬರೋದನ್ನೇ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾರೆ. ನಿಮಗೆ ಅದನ್ನು ಕೇಳಿ ಒಂದು ಕ್ಷಣ ಭೂಮಿ ತಿರುಗೋದನ್ನೇ ನಿಲ್ಲಿಸ್ದಾಗುತ್ತೆ. ನೀವು ಮನಸ್ಸಲ್ಲಿ ಏನು ಹೇಳ್ತಾ ಇದ್ದಾರೆ ಇವರು, ಅಂದರೆ ವಾಣಿ ಸತ್ತೋಗಿರೋದು ಇವ್ರು ಯಾರಿಗೂ ಗೊತ್ತಿಲ್ವಾ? ಇವರೇನು ವಾಣಿ ಬರ್ತಾಳೆ ಅನ್ನೋ ಭರವಸೆಲೇ ಇದ್ದಾರಾ? ವಾಣಿ ಬದುಕಿಲ್ಲ ಅನ್ನೋದು ಇವ್ರಿಗೇನಾದರೂ ಗೊತ್ತಾದರೆ ನನ್ನ ಮೇಲೆ ಏನಾದರೂ ಕೋಪ ಮಾಡ್ಕೋತಾರಾ? ನಿನ್ನೆ ಬಂದಿರೋ ನನ್ನನ್ನೇ ಇಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ವಾಣಿನ ಇಷ್ಟು ಹಚ್ಕೊಂಡಿರ್ಬೇಡ ಇವರು. ಈಗ ನಾನು ವಾಣಿ ಸತ್ತೋಗಿದ್ದಾಳಂತ ಹೇಳಿದರೆ ಇವ್ರು ನಂಬ್ತಾರಾ? ಇಲ್ಲ, ನಂಬಲ್ಲ. ನಾನು ನಿಜಾನ ಹೇಳಬೇಡ್ವಾ ಅಂತ ನೀವು 100 ಥರ ಯೋಚನೆ ಮಾಡ್ತಾ ಇರ್ತೀರ. ಹೀಗೆ ನಿಮ್ಮ ಲೋಕದಲ್ಲಿ ಮುಳುಗಿರುವಾಗ ವಯನ್ ಏನಾಯಿತು? ಹಾಂ, ಏನಿಲ್ಲ, ಅದು ಒಂದು ವಸ್ತುನ ಮನೇಲಿ ಬಿಟ್ಟು ಬಂದಿದ್ದೀನಿ, ನೀವೇನೂ ಅಂದ್ಕೊಳ್ಳಲ್ಲ ಅಂದರೆ ನಾ ಹೊರಡ್ತೀನಿ ಅಂಕಲ್. ಆವಾಗ ಯಜಮಾನ್ರು ಕೂಡ ಓಕೆ ಅಂತ ಹೇಳ್ತಾರೆ. ಆವಾಗ ಮತ್ತೆ ಜೆ ಹೋಪ್ ಅವರು, ಬಾ ನಾನು ನಿನ್ನ ಮನೆಗೆ ಬಿಡ್ತೀನಿ ಅಂತ ಹೇಳ್ತಾರೆ. ನೀವು ಸರಿ ಅಂತ ಹೇಳಿ ಜೀಪಲ್ಲಿ ಕುತ್ಕೋತೀರ. ಜೀಪಲ್ಲೂ ನೀವು ನಿಮ್ಮದೇ ಆದ ಲೋಕದಲ್ಲಿ ಪೂರ್ತಿಯಾಗಿ ಮುಳುಗಿ ಹೋಗಿರ್ತೀರ. ಹೀಗಿರುವಾಗ ನೀವು ಜೀಪ್ ಸ್ಟಾಪ್ ಆದಾಗ ಮತ್ತೆ ಸೆನ್ಸ್ಗೆ ಬರ್ತೀರಾ. ಬಟ್ ನೀವು ಜೀಪಿಂದ ಇಳಿದು ಸುತ್ತಲೂ ನೋಡ್ತಾ, ಇಲ್ಲೇ ಕರ್ಕೊಂಬಂದಿದ್ದೀರಾ, ಮನೆಗಲ್ವ ನಾ ಹೊರಟಿದ್ದು? ಜೆ ಹೋಪ್ ಅವರು ನಿಮ್ಮನ್ನು ಮನೆಗೆ ಕರ್ಕೊಂಡು ಹೋಗದೆ ಅಲ್ಲೇ ಹಳ್ಳಿ ಹತ್ರ ಇರೋ ಒಂದು ಜಲಪಾತದ ಹತ್ರ ಕರ್ಕೊಂಬಂದಿದ್ರು. ಜೀಪಲ್ಲಿ ನಾನು ನಿನ್ನ ಮಾತಾಡಿಸ್ದೆ, ನೀ ಮಾತಾಡಿಲ್ಲ, ಸೊ ನಾ ಇಲ್ಲಿ ಕರ್ಕೊಂಬಂದೆ. ಇದೇ ನಾ ಬೆಳಿಗ್ಗೆ ಹೇಳಿರೋ ಜಾಗ. ನಂಗೆ ಬೇಜಾರಾದರೆ ನಾ ಇಲ್ಲೇ ಬರ್ತೀನಿ. ಇಲ್ಲಿ ನೀರಿನ ಸೌಂಡ್ ಜೊತೆ ನನ್ನ ಥಾಟ್ಸನ್ನು ನಾ ಹೊರಗಡೆ ಹಾಕ್ತೀನಿ, ಆಗ ಸ್ವಲ್ಪ ಸಮಾಧಾನ ಆಗುತ್ತೆ. ನನಗೆ ನಿನ್ನ ನೋಡಿದಾಗಿಂದ ನಿನ್ನ ತಲೆಯಲ್ಲಿ ಏನೋ ಥಿಂಕ್ ಮಾಡ್ತಾ ಇದ್ದೀಯಾ ಅಂತ ಅನಿಸ್ತು. ಅದು ಅಲ್ಲದೆ ಈಗ ಬರುವಾಗ ಜೀಪಲ್ಲೂ ಸುಮ್ಮನೆ ಇದ್ದಿ, ನಿಂಗೂ ಇಲ್ಲಿ ಸ್ವಲ್ಪ ಸಮಾಧಾನ ಆಗಲಿ ಅಂತ ಕರ್ಕೊಂಬಂದೆ ಅಂತ ನಿಮ್ಮನ್ನು ನೋಡ್ತಾನೆ ಹೇಳ್ತಾರೆ. ನೀವು ಏನೂ ಹೇಳಲ್ಲ. ಜೆ ಹೋಪ್ ಅವರ ಈ ಸೈಡನ್ನು ನೋಡಿ ನೀವು ಸ್ವಲ್ಪ ಮೆಲ್ಟ್ ಆಗ್ತೀರಾ. ಹಾಗೆ ನೀವು ಸೈಲೆಂಟಾಗೇ ಇರ್ತೀರ, ಏನೂ ಹೇಳಲ್ಲ. ಆಗ ಸ್ವಲ್ಪ ಹೊತ್ತಾದಮೇಲೆ ಜೆ ಹೋಪ್ ಅವರು, ಹಾಗೆ ನನ್ನ ಬಗ್ಗೆ ನಿನಗೆ ಬ್ಯಾಡ್ ಒಪಿನಿಯನ್ ಇದೆ ಅಂತ ನಂಗೆ ಗೊತ್ತು, ನಾನು ಇಲ್ಲಿ ತನಕ ನಿನ್ನೊಟ್ಟಿಗೆ ಸರಿಯಾಗಿ ಮಾತಾಡಿಲ್ಲ ಸೊ ಅಂತ ಹೇಳಿ ಪಾಸ್ ಆಗ್ತಾರೆ. ಆವಾಗ ನೀವು ಅರ್ಥ ಆಗಿರೋರ ಥರ, ಬ್ಯಾಡ್ ಒಪಿನಿಯನ್ ಏನಿಲ್ಲ, ಆದರೂ ಸಾರಿ ಕೇಳಿದ್ರೆ ಸರಿಯಾಗುತ್ತೆ ಅಂತ ಲೈಟಾಗಿ ಎಲ್ಲೋ ನೋಡ್ತಾ ಸ್ಮೈಲ್ ಮಾಡ್ತಾ ಹೇಳ್ತೀರಾ. ಆವಾಗ ಜೆ ಹೋಪ್ ಅವರು ನಿಮ್ಮ ಮಾತನ್ನ ಇಗ್ನೋರ್ ಮಾಡ್ತಾ, ಹೋಗೋಣವಾ, ಇನ್ನು ಸ್ವಲ್ಪ ಟೈಮ್ ಇದ್ದು ಹೋಗೋಣ ಪ್ಲೀಸ್. ಹೀಗೆ ಸ್ವಲ್ಪ ಟೈಮ್ ಆದಮೇಲೆ ಅಲ್ಲಿಂದ ಹೋಗ್ತಾ ಇರುವಾಗ ನಿಮಗೆ ಜೆ ಹೋಪ್ ಅವರ ಮೇಲೆ ಇದ್ದ ಒಪಿನಿಯನ್ ಕಂಪ್ಲೀಟಾಗಿ ಚೇಂಜ್ ಆಗಿರುತ್ತೆ. ನೀವು ಅವರೊಟ್ಟಿಗೆ ಚೆನ್ನಾಗೇ ಮಾತಾಡ್ತೀರಾ. ಆಮೇಲೆ ಜೆ ಹೋಪ್ ಅವರು ಕೂಡ ನಿಮ್ಮೊಟ್ಟಿಗೆ ಚೆನ್ನಾಗೇ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೀಗಾಗಿ 1.5 ತಿಂಗಳು ಕಳೆದಿರುತ್ತೆ. ಈ ಟೈಮಲ್ಲಿ ನೀವು ಮತ್ತು ಜೆ ಹೋಪ್ ಅವರ ಮಧ್ಯೆ ತುಂಬಾ ಚೇಂಜಸ್ ಆಗಿರುತ್ತೆ. ಹಾಗೆ ನಿಮ್ಮ ಮತ್ತು ರಘು ಅವರ ಮಧ್ಯೆ ಕೂಡ ಒಂದು ಸ್ಟ್ರಾಂಗ್ ಫ್ರೆಂಡ್ಶಿಪ್ ಬಾಂಡ್ ಬೆಳೆದಿರುತ್ತೆ. ನೀವು ಅವತ್ತು ಯಜಮಾನ್ರು ಹೇಳಿರೋ ಬಗ್ಗೆ ಆಗಾಗ ಥಿಂಕ್ ಮಾಡ್ತಾನೆ ಇರ್ತೀರ. ಆದರೆ ನಿಜ ಹೇಳಿದರೆ ಈಗ ಚೆನ್ನಾಗಿರೋ ಎಲ್ಲರೂ ನನ್ನ ಹೇಟ್ ಮಾಡೋಕ್ಕೆ ಶುರು ಮಾಡ್ತಾರೆ ಅಂತ ನೀವು ಸುಮ್ಮನೆ ಆಗಿರ್ತೀರ. ಮತ್ತು ಜಿಯಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋ ಐಡಿಯಾನೇ ನೀವು ಮರೆತು ಬಿಟ್ಟಿರ್ತೀರ. ಬರ್ತಾ ಬರ್ತಾ ನಿಮಗೆ ಜೆ ಹೋಪ್ ಅವರು ಏನೋ ಸ್ಪೆಷಲ್ ಅಂತ ಅನಿಸ್ತಾರೆ. ಅವ್ರ ಹತ್ರ ಮಾತಾಡುವಾಗ ನಿಮಗೆ ಆಗೋ ಫೀಲ್ ಆಗಲಿ ಮತ್ತು ಅವ್ರು ನಿಮ್ಮ ಬಗ್ಗೆ ತಗೊಳ್ಳೋ ಕೇರ್ ಆಗಲಿ ಏನೋ ಬೇರೆಯೇ ರೀತಿಯಾಗಿರುತ್ತೆ. ಜೆ ಹೋಪ್ ಅವರು ನಿಮ್ಮನ್ನು ಈಗ ತುಂಬಾ ಕೇರ್ ಮಾಡ್ತಾ ಇರ್ತಾರೆ. ನಿಮ್ಗೆ ಏನೇ ಸಮಸ್ಯೆ ಬಂದರೂ ನಿಮಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ನಿಮ್ಗೆ ಎಲ್ಲೇ ಹೋಗಬೇಕು ಅಂದರೂ ಅವರೇ ಖುದ್ದಾಗಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆ್ಯಂಡ್ ಹೀಗೆ ನೀವು ಮತ್ತು ಜೆ ಹೋಪ್ ಅವರು ಕೂಡ ತುಂಬಾ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಕೆಲವೊಮ್ಮೆ ನಿಮ್ಮ ಫೀಲಿಂಗ್ಸ್ ಮೇಲೆ ನಿಮಗೆ ಅನುಮಾನ ಬರುತ್ತೆ, ಯಾಕೆ ನಂಗೆ ಹೀಗಾಗ್ತಾ ಇದೆ, ಜೆ ಹೋಪ್ನ ನೋಡುವಾಗ ಅವನ ಜೊತೆ ಮಾತಾಡುವಾಗ ಯಾಕೆ ನನ್ನ ಹೃದಯ ಹೀಗೆ ಬಡ್ಕೊಳ್ಳುತ್ತೆ, ಇದು ನಿಜವಾಗ್ಲೂ ನನ್ನ ಫೀಲಿಂಗ್ಸೇನಾ ಅಥವಾ ವಾಣಿ ಫೀಲಿಂಗ್ಸಾ ಅಂತ ನೀವು ತುಂಬಾ ಕನ್ಫ್ಯೂಸ್ ಆಗಿರ್ತೀರ. ಆದರೂ ನಿಮಗೆ ಜೇಹಪ್ ಅವರ ಜೊತೆ ಸಮಯ ಕಳೆಯೋದು ಅಂದರೆ ತುಂಬಾ ಇಷ್ಟ ಆಗಿರುತ್ತೆ. ಹಾಗೆ ನೀವು ದಿನಾಲೂ ರಘು ಅವರ ಒಟ್ಟಿಗೆ ಹೋಗಿ ಅಲ್ಲಿ ಹಳ್ಳೀಲಿ ಇರೋ ಕೆಲವು ಸ್ಥಳಗಳು ಹಾಗೆ ಹಳ್ಳಿಯಿಂದ ಸ್ವಲ್ಪ ದೂರದಲ್ಲಿರೋ ಪ್ಲೇಸಿಗೆಲ್ಲ ಹೋಗಿ ಬರ್ತಾ ಇರ್ತೀರ. ಕೆಲವೊಂದು ಸತಿ ನಿಮ್ಮೊಟ್ಟಿಗೆ ಜೇಹಪ್ ಅವರು ಬಂದರೆ ಕೆಲವೊಂದು ಸತಿ ಬರ್ತಾ ಇರಲ್ಲ. ಹೀಗಿರುವಾಗ ಜೇಹಪ್ ಅವರು ಕೂಡ ನಿಮ್ಮ ಬಿಹೇವಿಯರಲ್ಲಿ ಚೇಂಜಸ್ನ ಅಬ್ಸರ್ವ್ ಮಾಡಿರ್ತಾರೆ. ಅಲ್ಲದೆ ನೀವು ಅವರಿಂದ ಏನೋ ಮುಚ್ಚಿಡ್ತಾ ಇದ್ದೀರಾ ಅಂತ ಕೂಡ ಅವರಿಗೆ ಅನ್ನಿಸ್ತಾ ಇರುತ್ತೆ. ಜೇಹಪ್ ಅವ್ರಿಗೆ ಕೂಡ ನಿಮ್ಮ ಮೇಲೆ ಇರೋ ಒಪಿನಿಯನ್ ಕಂಪ್ಲೀಟಾಗಿ ಚೇಂಜ್ ಆಗಿರುತ್ತೆ. ಅವರು ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಕಾರಣ ಹುಡುಕ್ತಾನೆ ಇರ್ತಾರೆ. ಹೀಗೆ ದಿನಗಳು ಕಳೀತಾ ಇರುವಾಗ ಒಂದಿನ ನೀವು ವಿಜಯಣ್ಣ ಮತ್ತು ಜೇಹಪ್ ಅವರು ಯಾವಾಗಲೂ ಇರ್ತಾ ಇರೋ ಮನೆಗೆ ಹೋಗಿರ್ತೀರ. ಆವಾಗ ನೀವು ಅವರ ಕೆಲಸದ ಬಗ್ಗೆ ವಿಜಯಣ್ಣನ ಕೇಳಿದಾಗ, ಇಲ್ಲೇ ಹಳ್ಳಿಯಿಂದ ಸ್ವಲ್ಪ ದೂರ ಒಂದು ಕಾಡಿದೆ, ಜೇಹಪ್ ಫಾರೆಸ್ಟ್ ಆಫೀಸರ್, ನಾನು ಅವರ ಅಸಿಸ್ಟೆಂಟ್, ನಮ್ಗೆ ಇಲ್ಲೇ ಡ್ಯೂಟಿ ಹಾಕಿದ್ದಾರೆ, ಇಲ್ಲೇ ಇರ್ತೀವಿ, ಆದರೆ ಬರ್ತಾ ಬರ್ತಾ ಇದು ನಮ್ಮೂರ ಥರನೇ ಆಗಿದೆ ಅಂತ ಹೇಳ್ತಾರೆ. ನೀವು ಅದನ್ನು ಕೇಳಿ ಹಾಗೆ ಆ ಮನೇಲಿರೋ ಕೆಲವು ವಸ್ತುಗಳನ್ನು ನೋಡ್ತಾ ಇರ್ತೀರ. ವಿಜಯಣ್ಣ ಇಷ್ಟು ಹೇಳಿ ಎಲ್ಲೋ ಹೋಗ್ತಾರೆ. ಅವತ್ತು ಜೇಹಪ್ ಅವರು ಅಲ್ಲಿ ಇರಲ್ಲ, ಆದರೆ ಅವರ ಫೋನ್ ಅಲ್ಲೇ ಇರುತ್ತೆ. ಮತ್ತೀಗ ಆ ಫೋನ್ ರಿಂಗ್ ಆಗುತ್ತೆ. ಫೋನ್ ರಿಂಗ್ ಆಗ್ತಾ ಇರೋದ್ರಿಂದ ನೀವು ಅದರ ಹತ್ರ ಹೋಗ್ತೀರಾ. ನಿಮಗೆ ಅದನ್ನು ನೋಡಿ ಶಾಕ್ ಆಗುತ್ತೆ. ಯಾಕಂದರೆ ಕಾಲರ್ ಐಡಿಲಿ ನಿಮ್ಮ ತಂದೆ ಹೆಸರು ಇರುತ್ತೆ. ನೀವಿದನ್ನು ಎಕ್ಸ್ಪೆಕ್ಟೇ ಮಾಡಿರಲ್ಲ. ನೀವು ಕಾಲ್ ರಿಸೀವ್ ಮಾಡ್ತೀರಾ, ಆದರೆ ಏನು ಮಾತಾಡಲ್ಲ. ಆ ಕಡೆಯಿಂದ ನಿಮ್ಮ ತಂದೆ ವಾಯ್ಸ್, ಹೇಗಿದ್ದಾಳೆ ನನ್ನ ಮಗಳು, ಏನು ತೊಂದರೆ ಇಲ್ಲ ತಾನೇ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊ, ನಾನು ಆಗಲೇ ನಿನಗೆ ಹಣ ಕಳಿಸಿದ್ದೀನಿ. ನಿಮಗೆ ಅದನ್ನ ಕೇಳಿ ನಂಬೋಕೆ ಆಗಲ್ಲ. ನಿಮ್ಮ ಫೀಲಿಂಗ್ಸ್ ಮೇಲೆ ನೀರು ಎರಚಿದ ಹಾಗೆ ಆಗುತ್ತೆ. ನಿಮಗೆ ತುಂಬಾ ಬೇಜಾರಾಗುತ್ತೆ. ನೀವು ಸಡನ್ ಅಂತ ಕಾಲ್ನ ಕಟ್ ಮಾಡಿ ಅದೇ ಬೇಜಾರಲ್ಲಿ ಮನೆಯಿಂದ ಹೊರಗಡೆ ಬರ್ತೀರ. ಆದರೆ ಮನೆಯಿಂದ ಹೊರಗಡೆ ನಿಮಗೆ ಇನ್ನೊಂದು ಶಾಕ್ ಆಗಿರುತ್ತೆ. ನಿಮ್ಮ ಮುಂದೆ ರಘು ಅವರು ಬಂದು ನಿಂತ್ಕೊಂಡಿರ್ತಾರೆ ಮತ್ತು ಅವರ ಕೈಯಲ್ಲಿ ವಾಣಿಯವರ ಡೈರಿ ಇರುತ್ತೆ. ನಿಮಗೆ ಅದನ್ನು ನೋಡಿ ರಘು ಅವ್ರಿಗೆ ಎಲ್ಲ ವಿಷಯ ಹೇಳಬೇಕು ಅಂತ ನಿಮಗೆ ಅರ್ಥ ಆಗುತ್ತೆ. ಇಲ್ಲಿಂದ ಸೀನ್ ಬಂದು ಜೇಹಪ್ ಅವರು ನಿಮ್ಮನ್ನು ಜಲಪಾತ ಹತ್ರ ಕರ್ಕೊಂಡು ಹೋಗಿದ್ರು ಅಲ್ವಾ, ಅಲ್ಲಿಗೆ ಬರುತ್ತೆ. ಅಲ್ಲಿ ಜಲಪಾತದ ಹತ್ರ ನೀವು ಮತ್ತು ರಘು ಅವರು ನಿಂತ್ಕೊಂಡಿರ್ತೀರ. ಆವಾಗ ರಘು ಅವರು ಹೇಳ್ತಾರೆ, ವಯನ್ ಹೇಳು ವಯನ್, ನಿನಗೂ ವಾಣಿಗೂ ಏನು ಸಂಬಂಧ, ಮತ್ತು ಈ ಡೈರಿ ನಿನ್ನ ಹತ್ರ ಹೇಗೆ ಬಂತು, ವಾಣಿ ಎಲ್ಲಿದ್ದಾಳೆ? ರಘು, ನಾನೆಲ್ಲಾನು ನಿನಗೆ ಹೇಳ್ತೀನಿ, ಆದರೆ ದಯವಿಟ್ಟು ನನ್ನ ಮೇಲೆ ಕೋಪ ಮಾಡ್ಕೋಬೇಡ. ವಾಣಿ ಬದುಕಿಲ್ಲ ರಘು. ರಘು ಅವ್ರಿಗೆ ಇದನ್ನು ತಗೊಳ್ಳೋಕೆ ಆಗಲ್ಲ. ಅವ್ರಿಗೆ ಕೂಡ ವಾಣಿ ಅವರು ಸತ್ತೋಗಿದ್ದಾರೆ ಅಂತ ಗೊತ್ತಿರಲ್ಲ. ಅವರು ಈ ವಿಷಯನ ಕೇಳಿ ಅವ್ರ ಕೈಯಲ್ಲಿ ಹಿಡ್ದಿರೋ ಡೈರಿ ಕೆಳಗಡೆ ಬೀಳುತ್ತೆ. ವಯನ್, ವಯನ್ ಏನು ಹೇಳ್ತಾ ಇದೆಯಾ ನೀನು? ಇಲ್ಲ ವಯನ್, ಸುಳ್ಳು ಹೇಳ್ತಾ ಇದೆಯಾ ತಾನೇ ನೀನು?
ಇದು ಸುಳ್ಳು ಹೇಳೋ ವಿಷಯನ ರಘು? ವಾಣಿ ಬದುಕಿಲ್ಲ ರಘು. ಮತ್ತು ಈಗ ಅವಳ ಹೃದಯ ನನ್ನಲ್ಲಿದೆ. ವಾಣಿ ಬಗ್ಗೆ ತಿಳ್ಕೊಬೇಕು ಅಂತಾನೆ ನಾನಿಲ್ಲಿಗೆ ಬಂದಿದ್ದು. ಮತ್ತು ಇದೇ ಸತ್ಯ. ವಾಣಿ ಬಗ್ಗೆ ತಿಳ್ಕೊಳಕ್ಕೆ ಹೋಗುವಾಗನೇ ನಂಗೆ ಅವಳ ಡೈರಿ ಸಿಕ್ಕಿದ್ದು. ಆದರೆ ವಾಣಿ ಹೇಗೆ ಸತ್ಲು ಅಂತ ನನಗೆ ಗೊತ್ತಿಲ್ಲ ರಘು, ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ನಂಬು, ಅವಳಿಂದಾನೇ ನಾನು ಉಸಿರಾಡ್ತಾ ಇದ್ದೀನಿ. ಇದನ್ನ ಕೇಳಿ ರಘು ಅವ್ರಿಗೂ ತುಂಬಾ ಬೇಜಾರಾಗುತ್ತೆ. ಆವಾಗ ರಘು ಅವರು ಅದಕ್ಕೆ ಅನಿಸುತ್ತೆ ನನಗೆ ನಿನ್ನೊಟ್ಟಿಗಿರುವಾಗ ವಾಣಿ ಜೊತೆ ಇದ್ದೀನಿ ಅನ್ನೋ ಥರನೇ ಅನ್ನಿಸ್ತಾ ಇತ್ತು. ನಾನಿನ್ನ ನಂಬ್ತೀನಿ ವಯನ್, ಆದ್ರೆ ನಂಗೆ ತುಂಬ ಸಿಟ್ಟು ಬಂದಿರೋದು ಯಾಕಂದರೆ ನಾನು ನಿನ್ನ ಹತ್ರ ಎಲ್ಲನೂ ಶೇರ್ ಮಾಡ್ತಾ ಇದ್ದೆ, ನೀನು ಕೂಡ. ಆದರೆ ಅದು ಈ ವಿಷಯ ಯಾಕೆ ನಂಗೆ ಹೇಳಿಲ್ಲ ನೀನು? ಭಯ ರಘು, ನಾನು ಎಲ್ಲಿ ನಿಜ ಹೇಳಿದರೆ ನೀವೆಲ್ಲರೂ ನನ್ನ ಹೇಟ್ ಮಾಡ್ತೀರಾ ಅನ್ನೋ ಭಯ. ಪರವಾಗಿಲ್ಲ ವಯನ್, ನೀನು ನನಗೆ ಈ ವಿಷಯ ಹೇಳಿಲ್ಲ ಅಂತ ಕೋಪ ಇದೆ ಹೊರತು ನಂಗೆ ಬೇರೆ ಯಾವುದು ಸಿಟ್ಟಿಲ್ಲ ನಿನ್ನ ಮೇಲೆ. ರಘು, ನಾನಿದನ್ನು ಇವತ್ತೇ ನಿಮ್ಮ ಅಪ್ಪನ ಹತ್ರ ಹೇಳ್ತೀನಿ, ಮತ್ತು ಹೇಳಿ ನಾನು ಇಲ್ಲಿಂದ ಹೊರಡ್ತೀನಿ ರಘು. ನನಗೆ ಗೊತ್ತಿಲ್ಲ ರಘು, ಅವ್ರು ಏನು ಅನ್ಕೋತಾರೋ ನನಗೆ ಗೊತ್ತಿಲ್ಲ, ಆದರೆ ನಾನಿವತ್ತು ಅವ್ರಿಗೆ ಹೇಳ್ತೀನಿ. ಭಯ ಪಡಬೇಡ ವಯನ್, ನಾನು ನಿನ್ನ ಜೊತೆ ಇರ್ತೀನಿ. ನಂಗೆ ನಿನ್ನ ಮೇಲೆ ನಿಜವಾಗ್ಲೂ ನಂಬಿಕೆ ಇದೆ, ನೀನು ವಾಣಿಗೇನು ಮಾಡಿಲ್ಲ ಅಂತ ಅಂತ ಹೇಳಿ ನಿಮ್ಮನ್ನು ಹಗ್ ಮಾಡ್ತಾರೆ. ಹೀಗೆ ಹಗ್ ಮಾಡಿ ಆದಮೇಲೆ ನೀವು ನಿಮ್ಮ ಮುಂದ್ಗಡೆ ನೋಡ್ತೀರಾ, ಅಲ್ಲಿ ಜೇಹೋಪ್ ಅವರು ಬಂದು ನಿಂತ್ಕೊಂಡಿರ್ತಾರೆ. ಜೇಹೋಪ್ ಅವರು ನೀವು ಮಾತಾಡ್ತಾ ಇರೋ ಎಲ್ಲದನ್ನು ಕೇಳಿಸ್ಕೊಂಡಿರ್ತಾರೆ. ನಿಮಗೆ ಅವರನ್ನು ನೋಡಿ ಸ್ವಲ್ಪ ಶಾಕ್ ಆದರೆ ಇನ್ನೊಂದು ಕಡೆ ತುಂಬಾ ಸಿಟ್ಟು ಬರುತ್ತೆ, ಹಾಗೆ ತುಂಬ ನೋವು ಕೂಡ ಆಗುತ್ತೆ. ಒಂಥರ ಮಿಕ್ಸ್ಡ್ ಎಮೋಷನ್ ಅಂತ ಹೇಳ್ಬೋದು. ನೀವು ರಘು ಅವರ ಒಟ್ಟಿಗೆ ಹಗ್ ಬ್ರೇಕ್ ಮಾಡಿ ಜೇಹೋಪ್ ಅವರನ್ನೇ ನೋಡ್ತಾ ಇರ್ತೀರಾ. ಜೇಹೋಪ್ ಅವರು ಸಿಟ್ಟಲ್ಲೇ ನಿಮ್ಮ ಹತ್ರ ಬಂದು ನಿಮ್ಮ ಭುಜಾನ ಟೈಟಾಗಿ ಹಿಡ್ಕೊಂಡು, ಹಾಗಾದರೆ ನೀನೇ ಅಲ್ವಾ ವಾಣಿ ಸಾಯೋಕ್ಕೆ ಕಾರಣ, ನೀನೇ ಅಲ್ವಾ ವಾಣಿನ ಸಾಯಿಸಿದ್ದು ವಯನ್? ನಾನು ಅನ್ಕೊಂಡೇ ಇರಲಿಲ್ಲ. ಮತ್ತೀಗ ಈ ವಿಷಯನ ನೀನು ಎಲ್ರಿಗೂ ಹೇಳ್ತಾ ಇದೀಯ. ನಾನು ಇಷ್ಟು ದಿನ ಅದನ್ನು ಮುಚ್ಚಿಟ್ಕೊಂಡು ಬಂದಿದ್ದೆ, ಯಾಕೆ ಗೊತ್ತಾ? ಅವ್ರಿಗೆ ಈ ಸತ್ಯನ ಅರ್ಗಿಸ್ಕೊಳಕ್ ಆಗಲ್ಲ ಅಂತ. ಯಾಕೆ ವಯನ್, ನೀನೇ ಯಾಕೆ? ಇದನ್ನು ಕೇಳಿದ ತಕ್ಷಣ ನಿಮಗೆ ಮೊದಲೇ ನಿಮ್ಗೆ ಯಾವ ಥರ ಫೀಲ್ ಆಗ್ತಾ ಇದೆ ಅಂತ ಗೊತ್ತಿರಲ್ಲ. ಅದ್ರ ಮಧ್ಯೆ ಜೇಹೋಪ್ ಅವರು ಬಂದು ನಿಮ್ಮನ್ನೇ ಬ್ಲೇಮ್ ಮಾಡ್ತಾ ಇರೋದನ್ನು ನೋಡಿ, ಯಾಕೆ ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅಂತ ನಮ್ಮಪ್ಪ ನಿನಗೆ ಹೇಳಿಲ್ವಾ ಅಂತ ಹೇಳ್ತೀರಾ. ಇದನ್ನು ಕೇಳಿದ ತಕ್ಷಣ ಜೇಹೋಪ್ ಅವರು ನಿಮ್ಮನ್ನು ಹಿಡ್ಕೊಂಡಿರೋ ಗ್ರಿಪ್ ಲೂಸ್ ಆಗುತ್ತೆ. ಅವ್ರಿಗೆ ಸಡನ್ ಅಂತ ಮೈಂಡ್ ಬ್ಲ್ಯಾಂಕ್ ಆದಾಗುತ್ತೆ. ಆವಾಗ ಅವರು, ವಯನ್ ಯಾಕೆ ನನಗೆ ಹೇಗೆ ನಿಜ ಗೊತ್ತಾಯ್ತು ಅಂತನಾ? ನೀನು ಇಷ್ಟು ದಿನ ಅಲ್ವಾ ನನ್ನ ಕೇರ್ ಮಾಡೋ ಥರ ನಾಟಕ ಮಾಡಿದ್ದು, ಅದು ನಮ್ಮಪ್ಪ ಕೊಡೋ ದುಡ್ಡಿಗೋಸ್ಕರ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಜೇಹೋಪ್, ಅದು ನಿನ್ನಿಂದ ಅಂತ ಹೇಳಿ ನೀವು ಅಲ್ಲಿಂದ ಸೀದಾ ಹೊರಟೋಗ್ತೀರಾ. ಅಲ್ಲಿಂದ ಹೊರಟೋರೆ ನೀವು ಬಂದು ನಿಂತದ್ದೇ ಯಜಮಾನ್ರ ಮನೆ ಮುಂದೆ. ಯಜಮಾನ್ರು ಕೂಡ ಮನೆ ಮುಂದೆ ಬಂದು ನಿಂತ್ಕೊಂಡಿರ್ತಾರೆ. ನೀವು ಅವರನ್ನು ನೋಡ್ತಾನೆ, ಅಂಕಲ್ ನಾನಿವತ್ತು ನಿಮಗೊಂದು ನಿಜ ಹೇಳಬೇಕು. ನೀವು ಅಂದ್ಕೊಂಡಿರೋ ಥರ ವಾಣಿ ವಾಣಿ ಬದುಕಿಲ್ಲ ಅಂಕಲ್. ಆವಾಗ ಯಜಮಾನ್ರಿಗೆ ಅವ್ರು ಏನು ಕೇಳ್ತಾ ಇದ್ದಾರೆ ಅಂತಲೇ ಅವ್ರಿಗೆ ಗೊತ್ತಾಗ್ತಿರಲ್ಲ. ಆವಾಗ ಅವರು ಸೀದಾ ನಿಮ್ಮ ಹತ್ರ ಬಂದು, ವಯನ್ ಏನು ಹೇಳ್ತಾ ಇದೀಯಮ್ಮ, ನೀನು ಏನು ಹೇಳ್ತಾ ಇದೀಯ ಅಂತಾದ್ರೂ ಗೊತ್ತಾ ನಿಂಗೆ ಅಂತ ಹೇಳ್ತಾರೆ. ಅದಕ್ಕೆ ನೀವು ಮತ್ತೆ ಸಹ, ಹೌದು ಅಂಕಲ್, ನಾನು ನಿಜಾನ ಹೇಳ್ತಾ ಇದ್ದೀನಿ, ವಾಣಿ ಬದುಕಿಲ್ಲ ಅಂಕಲ್, ನಾನು ಉಸಿರಾಡ್ತಾ ಇರೋದು ವಾಣಿಯಿಂದಾನೆ ಅಂಕಲ್. ವಾಣಿಯವರು ಯಜಮಾನರಿಗೆ ಸ್ವಂತ ಮಗಳು ಅಲ್ಲದೆ ಇರ್ಬೋದು, ಆದರೆ ಅವ್ರು ಅವಳನ್ನು ತುಂಬಾ ಹಚ್ಕೊಂಡಿರ್ತಾರೆ. ಈಗ ಈ ವಿಷಯನ ಕೇಳಿ ಅವ್ರಿಗೆ ಅರ್ಗಿಸ್ಕೊಳ್ಳೋಕ್ಕೆ ಆಗಲ್ಲ. ಅವ್ರು ನಿಮ್ಮನ್ನು ಹಿಡ್ಕೊಂಡು ಅಳ್ಳಾಡ್ಸ್ತಾನೆ, ವಯನ್ ಏನಮ್ಮ ಹೇಳ್ತಾ ಇದೆಯಾ, ವಾಣಿ ಸಾವಿಗೆ ಕಾರಣ ನೀನಾ? ನೀವಿಷ್ಟು ಮಾತಾಡ್ತಾ ಇರುವಾಗನೇ ಜಯಪ್ಪ ಅವರು ಮತ್ತು ರಘು ಅವರು ಕೂಡ ಅಲ್ಲಿಗೆ ಬರ್ತಾರೆ. ನೀವು ಹೇಳ್ತಾ ಇರೋದನ್ನು ಕೇಳಿ ಯಜಮಾನರಿಗೆ ಸ್ವಲ್ಪ ಸಿಟ್ಟು ಬರ್ತಾ ಇರುತ್ತೆ. ಅವರು ನಿಮಗೆ ಹೊಡೆಯೋಕಂತ ಕೈ ಎತ್ತಾರೆ. ಅದೇ ಟೈಮ್ಗೆ ರಘು ಅವರು ಬಂದು ಅವರ ಕೈನ ತಡೀತಾರೆ. ತಡೆದು, ಬೇಡಪ್ಪ, ವಯ್ಯಂದೇನು ತಪ್ಪಿಲ್ಲಪ್ಪ ಇದರಲ್ಲಿ. ಹೀಗೆ ಯಜಮಾನರು ರಘು ಅವರ ಕೈಯಿಂದ ಬಿಡಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇರುವಾಗ ಅಲ್ಲಿ ಸಡನ್ ಅಂತ ಒಂದು ಕಾರ್ ಸ್ಪೀಡಾಗಿ ಬರುತ್ತೆ. ಅಫ್ಕೋರ್ಸ್ ಎಲ್ಲರ ಗಮನ ಆ ಕಾರ್ ಕಡೆ ಹೋಗುತ್ತೆ. ಆ ಕಾರಿಂದ ಒಬ್ರು ಇಳಿದು ಬರ್ತಾರೆ. ಅವ್ರು ಬೇರೆ ಯಾರೂ ಆಗಿರಲ್ಲ, ಜಿಯಾ ಅವರಾಗಿರ್ತಾರೆ. ಅವ್ರು ಇಳಿದು ಬಂದು ಇಲ್ಲಿರೋ ಎಲ್ಲ ರಿಯಾಕ್ಷನ್ ನೋಡಿದರೆ ಎಲ್ರಿಗೂ ನಿಜ ಗೊತ್ತಾಗಿದೆ ಅಂತ ಅನ್ಸುತ್ತೆ. ಇಲ್ಲಿ ಏನು ನಡೀತಿದೆ ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ವಯ್ಯನ ಹತ್ರ ಮಾತಾಡಬೇಕು ಅಂತ ಹೇಳಿ ಅವರು ವಯ್ಯನವರ ಮುಂದೆ ಬಂದು ನಿಂತ್ಕೋತಾರೆ. ನಿಂತ್ಕೊಂಡು ಅವರ ಕೈಯಲ್ಲಿ ಸ್ವಲ್ಪ ಪೇಪರ್ಸ್ ಕೊಟ್ಟು, ವಯ್ಯನ್, ನೀನವತ್ತು ಹಾರ್ಟ್ ಪೇನಿಂದ ಹಾಸ್ಪಿಟಲ್ಗೆ ಅಡ್ಮಿಟ್ ಆದ ದಿನಾನೇ ಈ ಕಡೆ ವಾಣಿಗೂ ಆಕ್ಸಿಡೆಂಟ್ ಆಗಿ ಅವಳು ಹಾಸ್ಪಿಟಲ್ಗೆ ಬರ್ತಾಳೆ. ವಾಣಿಗೆ ಆಕ್ಸಿಡೆಂಟ್ ಸ್ವಲ್ಪ ಜೋರಾಗಿ ಆಗಿರುತ್ತೆ, ಅದರಿಂದ ಅವಳು ಕೋಮಾಗಿ ಹೋಗಿರ್ತಾಳೆ. ಆದರೆ ಸತ್ತಿರಲ್ಲ. ವಾಣಿ ಅಮ್ಮಂಗೆ ವಾಣಿ ಅಂದರೆ ಇಷ್ಟ ಇರಲ್ಲ, ಯಾವಾಗಲೂ ಬೈತಾನೆ ಇರ್ತಾಳೆ. ಈ ವಿಷಯದ ಬಗ್ಗೆ ವಾಣಿಯವರಮ್ಮ ಡಾಕ್ಟ್ರ್ ಹತ್ರ ಮಾತಾಡ್ತಾ ಇರುವಾಗ ಅದನ್ನು ನಿಮ್ಮಪ್ಪ ಕೇಳಿಸ್ಕೊತಾರೆ. ನಿಮ್ಮಪ್ಪಂಗೆ ನಿನ್ನ ಉಳಿಸ್ಕೊಂಡ್ರೆ ಸಾಕಾಗಿರುತ್ತೆ, ಅದಕ್ಕೋಸ್ಕರ ಅವರು ಇದನ್ನು ಅಡ್ವಾಂಟೇಜ್ ಆಗಿ ತಗೊಂಡು ವಾಣಿಯವರ ಅಮ್ಮನ ಹತ್ರ ಹೋಗಿ, ನಿಮ್ಮಪ್ಪ ಗೊತ್ತು ಅಲ್ವಾ, ದುಡ್ಡಿರೋರು ಏನು ಬೇಕಾದರೂ ಮಾಡ್ತಾರೆ, ಯಾರ ಸಹಾಯ ಬೇಕಾದರೂ ಪಡಿತಾರೆ. ಅವ್ರು ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ವಾಣಿಯವರ ಅಮ್ಮನ ಹತ್ರ ಹೋಗಿ ಅವ್ರು ಕೇಳಿದಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿ ಡಾಕ್ಟ್ರ್ ಹತ್ರ ಮಾತಾಡಿ ಕೋಮಾಲಿರೋ ವಾಣಿನ ಬಲವಂತವಾಗಿ ಸಾಯೋ ಥರ ಮಾಡಿ ಅವಳ ಹಾರ್ಟಿಂದ ನೀನು ಸರ್ಜರಿ ಮಾಡಿದರು, ಅದರಿಂದ ನೀನು ಬದುಕಿದೆ. ಇದರಲ್ಲಿ ತಪ್ಪು ಯಾರ್ದಂತ ಗೊತ್ತಿಲ್ಲ, ನಿಮ್ಮಪ್ಪ ನಿನ್ನ ಉಳಿಸ್ಕೋಬೇಕನ್ನೋ ಒಂದೇ ಕಾರಣಕ್ಕೆ ಈ ಥರ ಮಾಡಿದರು. ವಾಣಿಯ ಅಮ್ಮ, ಅವಳಿಗೆ ವಾಣಿ ಒಂದು ಕ್ಷಣ ಅವಳ ಜೀವನದಿಂದ ಹೋದರೆ ಸಾಕಾಗಿತ್ತು, ಅದಕ್ಕೋಸ್ಕರ ಅವಳು ಒಪ್ಕೊಂಡ್ಳು. ಪಾಪ ವಾಣಿ, ನೀನಲ್ಲ ವಯ್ಯನ್, ನೀನೇನು ಮಾಡಿಲ್ಲ ವಯ್ಯನ್, ಇದನ್ನೆಲ್ಲ ನಾನು ಕಂಡಿಡ್ದೆ ಇಲ್ಲಿಗೆ ಬಂದಿದ್ದು ಅಂತ ಹೇಳ್ತಾರೆ. ನೀವು ಅದನ್ನು ಕೇಳಿ ಯಜಮಾನ್ರ ಹತ್ರ ಹೋಗಿ ಮತ್ತೆ ಅವ್ರ ಮುಂದೆ ನಿಂತ್ಕೊಂಡು, ಅಂಕಲ್, ಗೊತ್ತಾಯ್ತಲ್ವಾ ನಾನು ವಾಣಿ ಸಾವಿಗೆ ಕಾರಣ ಅಲ್ಲ ಅಂತ ಗೊತ್ತಾಯ್ತಲ್ವಾ ಅಂಕಲ್? ನಾನು ವಾಣಿಗೆ ಋಣಿಯಾಗಿ ಇರ್ತೀನಿ ಅಂಕಲ್. ವಾಣಿನ ನನ್ನ ಜೀವನದಲ್ಲಿ ಯಾವಾಗಲೂ ನೆನೆಸ್ಕೊಳ್ತಾನೆ ಇರ್ತೀನಿ. ಅಪ್ಪನನ್ನು ಉಳಿಸ್ಕೋಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ಹೀಗೆ ಮಾಡಿದ್ದಾರೆ ಅಂಕಲ್. ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಅಂಕಲ್, ನನ್ನ ಕ್ಷಮಿಸ್ಬಿಡಿ. ನಾನು ವಾಣಿ ಬಗ್ಗೆ ತಿಳ್ಕೊಳ್ಳಿಕ್ಕೋಸ್ಕರ ಇಲ್ಲಿಗೆ ಬಂದೆ, ಮತ್ತೀಗ ತಿಳ್ಕೊಂಡಾಗಿದೆ. ನೀವು ನನ್ನ ಹೇಟ್ ಮಾಡ್ತೀರೋ ಇಲ್ವೋ ಅನ್ನೋದು ನಿಮಗೆ ಬಿಟ್ಟಿದ್ದು ಅಂಕಲ್ ಅಂತ ಹೇಳ್ತೀರಾ. ಆವಾಗ ಯಜಮಾನರು ನಿಮ್ಮನ್ನು ಹಗ್ ಮಾಡ್ತಾರೆ. ಹಗ್ ಮಾಡಿ ಅಳ್ತಾನೆ, ಇಲ್ಲಮ್ಮ ನೀನೇನು ಮಾಡಿಲ್ಲ, ಪಾಪ ವಾಣಿ, ಅವಳ ಹಣೆ ಬರದಲ್ಲಿ ಹೀಗೆ ಆಗಬೇಕು ಅಂತ ಇತ್ತು, ಹಾಗೆ ಆಗಿದೆ. ಹಾಗೆ ಅವಳು ನಿನ್ನಲ್ಲಿ ಮತ್ತೆ ಹುಟ್ಟಿ ಬಂದಿದ್ದಾಳಮ್ಮ, ಆಗಾಗ ಇಲ್ಲಿಗೆ ಬರ್ತಾ ಇರು. ನೀವು ಹಗ್ನ ಬ್ರೇಕ್ ಮಾಡಿ ರಘು ಅವ್ರನ್ನ ಕೂಡ ಹಗ್ ಮಾಡಿ, ಬರ್ತೀನಿ ರಘು, ಟೇಕ್ ಕೇರ್ ಅಂತ ಹೇಳ್ತಾ ಹೋಗ್ತಾ ಇರುವಾಗ ನಿಮಗೆ ಜೇಹೋಪ್ ಅವರು ಕಣ್ಣಿಗೆ ಬೀಳ್ತಾರೆ. ನೀವು ಅವರ ಮುಂದೆ ಬಂದು, ಹೋಗ್ತೀನಿ ಜೇಹೋಪ್, ಮತ್ತು ಯಾವತ್ತೂ ಬರಲ್ಲ ನಿನ್ನ ಕಣ್ಮುಂದೆ, ನೀನು ಈ ಥರ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಜೇಹೋಪ್. ಇಲ್ಲ, ನಂದೇ ತಪ್ಪು ಜೇಹೋಪ್, ನಿನ್ನ ಹಣಕ್ಕೋಸ್ಕರ ನಿನ್ನ ಕರ್ತವ್ಯನ ಮಾಡಿದೆ, ನಾನು ಅದನ್ನು ಅರ್ಥ ಮಾಡ್ಕೊಳ್ದೆ ನಿನ್ನ ಪ್ರೀತಿಸೋಕೆ ಸ್ಟಾರ್ಟ್ ಮಾಡಿದೆ, ನಂದೇ ತಪ್ಪು ಜೇಹೋಪ್, I love you ಅಂತ ಹೇಳ್ತೀರಾ. ಅದನ್ನು ಕೇಳಿ ಜೇಹೋಪ್ ಅವ್ರಿಗೆ ಅಳು ಬರುತ್ತೆ. ಅವರು ಸಡನ್ ಅಂತ ನಿಮಗೆ ಏನೋ ರಿಪ್ಲೈ ಮಾಡೋಕ್ಕಂತ ಬರ್ತಾರೆ. ಆವಾಗ ನೀವು ಅವರನ್ನು ತಡೆದು, ಬೇಡ ಜೇಹೋಪ್, ಏನು ಹೇಳಬೇಡ, ದಯವಿಟ್ಟು ಏನು ಹೇಳಬೇಡ, ನಂಗೆ ನಿನ್ನ ನಂಬೋದಾ ಬಿಡೋದಾ ಅಂತ ಗೊತ್ತಾಗ್ತಾ ಇಲ್ಲ. ನೀನೀಗ ಏನೇ ಹೇಳಿದ್ರು ನೀನು ಹೇಳ್ತಾ ಇರೋದು ನಿಜಾನ ಅಥವಾ ಇದನ್ನು ನಮ್ಮಪ್ಪ ಕೂಡ ಹಣಕ್ಕೋಸ್ಕರ ಹೇಳ್ತಾ ಇದೆಯಾ ಅಂತ ನನಗೆ ಗೊತ್ತಾಗಲ್ಲ. ದಯವಿಟ್ಟು ಹೇಳಬೇಡ ಜೇಹೋಪ್. ನೀನು ಇಷ್ಟು ದಿನ ನನ್ನ ಒಟ್ಟಿಗೆ ಚೆನ್ನಾಗಿದ್ದೆ ಅಲ್ವಾ, ನನಗೊಳ್ಳೆ ನೆನಪುಗಳನ್ನು ಕೊಟ್ಟೆ ಅಲ್ವಾ, ನನಗಷ್ಟೇ ಸಾಕು. ಆ ನೆನಪುಗಳಲ್ಲೇ ನಾನು ಇಡೀ ಜೀವನ ಕಳಿತೀನಿ. ವಾಣಿಗೆ ಹೇಗೆ ನಿನ್ನ ಪ್ರೀತಿ ಸಿಗಲಿಲ್ವೋ ಹಾಗೆ ನನಗೂ ಸಿಗಲ್ಲ ಅಂತಲೇ ನಾನು ಇರ್ತೀನಿ. ನೀನು ಈ ಥರ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಜೇಹೋಪ್ ಅಂತ ಹೇಳ್ತಾರೆ. ಆವಾಗ ಜೇಹೋಪ್ ಅವರು, ವಯನ್, ಸಾರಿ ವಯನ್, ನನ್ನ ಕ್ಷಮಿಸ್ಬಿಡು. ನಾ ಸ್ಟಾರ್ಟಿಂಗಲ್ಲಿ ನಿಮ್ಮ ಅಪ್ಪನಿಗೋಸ್ಕರನೇ ಮಾಡಿದೆ, ಆದರೆ ಬರ್ತಾ ಬರ್ತಾ ನಾನು ನಿನ್ನ ಪ್ರೀತಿಸೋಕೆ ಸ್ಟಾರ್ಟ್ ಮಾಡಿದೆ ವಯನ್, ದಯವಿಟ್ಟು ಬಿಟ್ಟು ಹೋಗಬೇಡ ಅಂತ ಹೇಳ್ತಾರೆ. ಆವಾಗ ನೀವು, ಸಮಯ ಮೀರೋಗಿದೆ ಜೇಹೋಪ್, ಒಂದು ಕ್ಷಣ ನಂಬಿಕೆ ಅನ್ನೋದು ಮುರಿದೋದ್ರೆ ಅದನ್ನ ಮತ್ತೆ ಜೋಡ್ಸೋಕ್ಕಾಗಲ್ಲ. ನಾನು ಯಾವ ನಂಬಿಕೆ ಮೇಲೆ ನಿನ್ನ ನಂಬ್ಕೊಂಡಿರಲಿ, ಯಾವ ನಂಬಿಕೆ ಮೇಲೆ ನಿನ್ನ ಪ್ರೀತಿನ ಒಪ್ಕೊಳ್ಳಿ ಜೇಹೋಪ್, ಒಂದೇ ಒಂದು ಸತಿ ಹಗ್ ಮಾಡ್ಲಾ ಅಂತ ಹೇಳ್ತೀರಾ. ಜೇಹೋಪ್ ಅವರು ನೀವು ಹೇಳೋದನ್ನೇ ಕಾಯ್ತಾ ಇದ್ದಾರೆ ಅನ್ನೋ ಥರ ಸಡನ್ ಅಂತ ಬಂದು ನಿಮ್ಮನ್ನ ಹಗ್ ಮಾಡ್ತಾರೆ. ಹಗ್ ಮಾಡಿ ಜೇಹೋಪ್ ಅವರು ತುಂಬಾ ಅಳ್ತಾರೆ, ನೀವು ಕೂಡ ಅಳ್ತೀರಾ. ಹೌದು, ನಿಮ್ಮ ತಂದೆ ನೀವು ಮನೆಯಿಂದ ಹೊರಟು ಹೋದ್ಮೇಲೆ ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ, ಯಾಕೆ ಹೋಗ್ತಾ ಇದ್ದೀರಾ, ನೀವು ನಿಜ ಹೇಳಿನೇ ಹೋಗ್ತಾ ಇದ್ದೀರಾ ಅಂತ ನಿಮ್ಮ ಬಗ್ಗೆ ಎಲ್ಲ ಡೀಟೇಲ್ಸ್ ತೆಗಿತಾರೆ. ಆವಾಗ ಅವರಿಗೆ ನೀವು ಶಾಲಿಗ್ರಾಮಕ್ಕೆ ಹೋಗೋದ್ರ ಬಗ್ಗೆ ಗೊತ್ತಾಗುತ್ತೆ. ಅದರಿಂದ ಅವರು ಅಲ್ಲಿರೋ ಜೆ ಹೋಪ್ ಅವರಿಗೆ ಕಾಲ್ ಮಾಡಿ, ನಾನು ನಿಂಗೆ ಹಣ ಕೊಡ್ತೀನಿ, ನನ್ನ ಮಗಳ ಬಗ್ಗೆ ಕಾಳಜಿ ತಗೋ ಅಂತ ಹೇಳಿರ್ತಾರೆ. ಅವತ್ತಿನ ನೆಕ್ಸ್ಟ್ ಡೇಯಿಂದನೇ ಜೆ ಹೋಪ್ ಅವರು ತಾನಾಗೇ ಬಂದು ನಿಮ್ಮನ್ನು ಮಾತಾಡಿಸಿ ಜಲಪಾತದ ಹತ್ರ ಕರ್ಕೊಂಡು ಹೋಗಿ ನಿಮ್ಮ ಹತ್ರ ಕ್ಷಮೆ ಕೇಳಿ ನಿಮ್ಮ ಹತ್ರ ಚೆನ್ನಾಗಿರೋಕ್ಕೆ ಟ್ರೈ ಮಾಡ್ತಾರೆ, ನಿಮ್ಮ ಬಗ್ಗೆ ಕೇರ್ ತಗೊಳ್ಳೋಕ್ಕೆ ಟ್ರೈ ಮಾಡ್ತಾರೆ, ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗದೋರೋ ಥರ ನೋಡ್ಕೋತಾರೆ. ಈಗ ನೀವಿಬ್ಬರು ಹಗ್ನ ಬ್ರೇಕ್ ಮಾಡಿ ಜೆ ಹೋಪ್ ಅವರು ನಿಮ್ಮ ಹತ್ರ ಸಾರಿ ಕೇಳ್ತಾನೆ ಇರ್ತಾರೆ, ಬಿಟ್ಟೋಗ್ಬೇಡ ಅಂತ ಹೇಳ್ತಾನೆ ಇರ್ತಾರೆ. ನಾನು ಮಾಡಿದ ತಪ್ಪಾಯಿತು ವಯ್ಯನ್, ನಾನು ನಿಜವಾಗ್ಲೂ ನಿನ್ನ ಪ್ರೀತಿಸ್ತಾ ಇದ್ದೀನಿ ವಯ್ಯನ್ ಅಂತ ಹೇಳ್ತಾನೆ ಇರ್ತಾರೆ. ಆದರೆ ನೀವು ಕ್ಷಮಿಸಿದ್ದೀನಿ ಜೆ ಹೋಪ್, ನಿನ್ನ ನಾನು ಕ್ಷಮಿಸಿದ್ದೀನಿ, ನೀನು ಎಷ್ಟು ಕೇಳಿದ್ರೂ ನಾನು ಬಿಟ್ಟೋಗ್ತಾ ಇದ್ದೀನಿ, ನನ್ನ ಕ್ಷಮಿಸ್ಬಿಡು ಅಂತ ಹೇಳಿ ನೀವು ಜಿಯಾ ಅವರ ಜೊತೆನೇ ಕಾರಲ್ಲಿ ಹೋಗ್ತೀರಾ. ಇಲ್ಲಿಗೆ ಈ my hope story end ಆಗುತ್ತೆ. ಸ್ಟೋರಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಹೊಸ ಸ್ಟೋರಿ ಒಟ್ಟಿಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸ್ಟೋರಿ ಕೇಳಿ ಹೇಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೀವು ಮಾಡೋ ಕಮೆಂಟ್ ನಮಗೆ ಎಂಕರೇಜ್ಮೆಂಟ್ ನೀಡುತ್ತೆ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಬಂದು ನಿಮಗೆ ತಲುಪುತ್ತೆ.